ಆತ್ಮೀಯರೇ, Analytical ME ಚಾನಲ್ಲಿಗೆ ಪ್ರೀತಿಯ ಸ್ವಾಗತ. ನಿಮಗೆ ಇವತ್ತೊಂದು ನಾನು ಐದಾರು ಪ್ರಶ್ನೆಗಳದ್ದು ಆನ್ಸರ್ ಕೊಡ್ತೇನೆ. ನೀವು ಆಲ್ರೆಡಿ ಇದನ್ನು ಕಮ್ಯುನಿಟಿಯಲ್ಲಿ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೀರಿ. ಹಾಗಾಗಿ ನಾನು ಇವತ್ತದರ ಆನ್ಸರ್ ಹೇಳುವಾಗ ನಿಮಗೆ ಆ ಪ್ರಶ್ನೆಗಳನ್ನು ಮತ್ತೆ ಪುನಃ ಕೊಡುವ ಅವಶ್ಯಕತೆ ಇಲ್ಲ ಅಂತ ಗೊತ್ತು ನನಗೆ. ಹಾಗಾಗಿ ಒಂದೊಂದಾಗಿ ನಾವು ಪ್ರಶ್ನೆಗಳನ್ನು ನೋಡುವ. ಅಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಕ್ವಶನ್ ಹಾಕಿದ್ದೇನೆ ನಾನು. ರಿವರ್ಸ್ ಆಸ್ಮಾಸಿಸ್ ಖನಿಜಗಳನ್ನು ತೆಗೆದುಹಾಕಲು ಬಳಸುವಂತಹ ಒಂದು ವಿಧಾನವಾಗಿದೆ ಅಂತ. ತುಂಬ ಜನ ತಪ್ಪು ಮಾಡಿದ್ದೀರಿ. ಬಹುಶಃ ಅದು ಯಾಕೆ ಕೈಗಾರಿಕಾ ಫ್ಲೂ ಗ್ಯಾಸ್ ಅಂತ ಹಾಕಿದ್ದೀರಿ ಅಂತ ಗೊತ್ತಿಲ್ಲ. ನಾನು ಆಸ್ಮಾಸಿಸನ್ನು ನಾನು ತುಂಬ ಸಲ ತುಂಬ ಪ್ರಶ್ನೆಗಳಲ್ಲಿ ಬಂದದನ್ನು ವಿವರಣೆ ಕೊಟ್ಟಿದ್ದೇನೆ. ರಿವರ್ಸ್ ಆಸ್ಮಾಸಿಸನ್ನು ನಾನು ವಿವರಣೆ ಕೊಟ್ಟಿಲ್ಲ. ಆದರೆ ಆಸ್ಮಾಸಿಸ್ ಅಂತ ಶಬ್ದ ಕೊಟ್ಟಾಗ ನೀವಲ್ಲಿ ಗಾಳಿಯನ್ನು ಹೇಗೆ ತಕ್ಕೊಂಡ್ರಿ, ಅದು ಸ್ವಲ್ಪ ಯೋಚನೆ ಮಾಡಬೇಕಾದಂತಹ ವಿಷಯ. Reverse osmosis is a method employed to remove minerals from, options ಕೊಟ್ಟದ್ದು ಕಲುಷಿತ ಕೃಷಿ ಉತ್ಪನ್ನಗಳು, ಕಂಟ್ಯಾಮಿನೇಟೆಡ್ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ ಅಂತ. ಇನ್ನೊಂದು ಕಲುಷಿತ ಗಾಳಿ, ಪೊಲ್ಯೂಟೆಡ್ ಏರ್ ಅನ್ನು ಕೊಟ್ಟದ್ದು. ಇನ್ನೊಂದು ಕೈಗಾರಿಕಾ flue gas, industrial flue gas ಅನ್ನು ಕೊಟ್ಟದ್ದು. ಇನ್ನೊಂದು ಲಾಸ್ಟ್ ಆಪ್ಷನ್ ನಾನು ಕುಡಿಯುವ ನೀರು ಮತ್ತು ಸಂಸ್ಕರಿಸಿದ ತ್ಯಾಜ್ಯ ನೀರು, potable water and treated waste water ಅನ್ನು ಅಂತ. ವೇಸ್ಟ್ ವಾಟರ್ ಟ್ರೀಟ್ಮೆಂಟಿನ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲೇ ಹಾಕಿದ್ದೇನೆ. ವೇಸ್ಟ್ ವಾಟರ್ ಪ್ಯೂರಿಫಿಕೇಷನ್ ಆದ ನಂತರ, ಅಂದರೆ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಸಂಸ್ಕರಿಸಿದ ಆ ನಂತರ ಅದನ್ನು ಹಾಗೆಯೇ, ಅಂದರೆ ಪೂರ್ತಿಯಾಗಿ ಕ್ಲೀನ್ ಮಾಡದೇ ಇದ್ದರೆ, ಅಂದರೆ ಇಲ್ಲಿ ರಿವರ್ಸ್ ಆಸ್ಮಾಸಿಸ್ ಮಾಡದೇ ಇದ್ದರೆ ಅದನ್ನು ಹಾಗೆ ನೀವು ಕೃಷಿಗೆ ಉತ್ಪನ್ನ ಕೃಷಿಗೆ ನೀವು ಬಳಸಿದರೆ ಏನಾಗ್ತದೆ ಅಂತ ಹೇಳುವಾಗ ಮಣ್ಣಿನಲ್ಲಿ ಭಾರಲೋಹಗಳ ಅಂಶ ಹೆಚ್ಚಾಗ್ತದೆ ಅಂತ ಹೇಳಿದೇನಲ್ಲ, ಅದನ್ನು ನೆನಪಿಸಿಕೊಳ್ಳಿ. ಓಕೆ, ಇಲ್ಲಿ ರಿವರ್ಸ್ ಆಸ್ಮಾಸಿಸ್ ಪರಿ ಅಲ್ಲಿ ಪೂರ್ತಿ ಶುದ್ಧಗೊಳಿಸಲಿಕ್ಕೆ, ಕುಡಿಯುವ ನೀರು ಮತ್ತು ತ್ಯಾಜ್ಯ ನೀರನ್ನು ಸಂಸ್ಕರಿಸಿದ ನಂತರ ಮಾಡಲಿಕ್ಕೆ ಬಳಸುವಂತಹ ಒಂದು ವಿಧಾನ ಇದು. ಯಾವುದು? Reverse osmosis. ಈ ರಿವರ್ಸ್ ಆಸ್ಮಾಸಿಸಲ್ಲಿ ಏನು ಮಾಡುವಂಥದ್ದು ಅಂದರೆ, ಇದರಲ್ಲಿ ನೀರಿನ ಶುದ್ಧ ಇದೊಂದು ಶು ನೀರಿನ ಶುದ್ಧೀಕರಣ ಪ್ರಕ್ರಿಯೆ ಅನ್ನುವುದನ್ನು ನೆನಪಿಟ್ಕೊಳ್ಳಿ. ಇತರ ಪದಾರ್ಥಗಳಿಂದ ನೀರಿನ ಅಣುಗಳನ್ನು ಪ್ರತ್ಯೇಕಿಸುವಂಥದ್ದು ಹೇಗೆ? ಅರೆಪಾರಗಮ್ಯ ವಸ್ತುವಿನ ಮೂಲಕ. ಆಸ್ಮಾಸಿಸಲ್ಲಿ ನಾವೇನು ಮಾಡೋದು? ಅದು ಕೂಡ ಇದೇ ಥರ ಅಲ್ವಾ? ಅರೆ ಏನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಅಂದರೆ ಮಧ್ಯದಲ್ಲಿ ಅರೆಪಾರಗಮ್ಯ ವಸ್ತು, ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಇಟ್ಟುಕೊಂಡಿರ್ತಾರೆ, ನೀರಿನ ಅಣುಗಳ ಚಲನೆ ಅದನ್ನು ನೀವು ನೋಡ್ಕೊಂಡಿದ್ದೀರಲ್ಲ. ಇಲ್ಲಿ ರಿವರ್ಸ್ ಆಸ್ಮಾಸಿಸಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಅಂದರೆ, ಇಲ್ಲಿ ಆಸ್ಮಾಟಿಕ್ ಒತ್ತಡವನ್ನು ಇಲ್ಲಿ ಬಳಸಲಾಗ್ತದೆ. ಅಂದರೆ ಅದು ಈ ಕರಗಿದ ವಸ್ತುಗಳು ಅಥವಾ ಅಲ್ಲಿ ತೇಲಾಡುವಂತಹ ವಸ್ತುಗಳು ಯಾವುದಿದೆ ಅಥವಾ ಬ್ಯಾಕ್ಟೀರಿಯಾದಂತಹ ಸೂಕ್ಷ್ಮ ಜೀವಿಯನ್ನು ಕೂಡ ಇದು ತೆಗೀತದೆ. ಓಕೆ, ಅಲ್ಲಿ ನೀವು ಕ್ಲೋರಿನೇಷನ್ ಮಾಡದಿದ್ದರೂ ಪರವಾಗಿಲ್ಲ, ಇಲ್ಲಿ ಅದೆಲ್ಲವೂ ತೆಗೆಯಲ್ಪಡ್ತದೆ ರಿವರ್ಸ್ ಆಸ್ಮಾಸಿಸಲ್ಲಿ. ಹಾಗಾಗಿ ರಿವರ್ಸ್ ಆಸ್ಮಾಸಿಸ್ ಡೈರೆಕ್ಟಾಗಿಯೂ ನೀರಿಗೆ ಬಳಸ್ಬೋದು. ಸುಲಭವಾದಂತಹ ವಿಧಾನ ಇದು. ಮತ್ತು ಇದು ಶುದ್ಧವಾದಂತಹ ನೀರನ್ನು ನೀವಿಲ್ಲಿ ತೆಕ್ಕೊಳ್ಳಿಕ್ಕಾಗ್ತದೆ. ಇಲ್ಲಿ ಒತ್ತಡವನ್ನು ಬಳಸುವ ಕಾರಣ ಅಂತ ಹೇಳಿದೆ. Is a pure it is a purification Process that uses a semi-permeable membrane to separate water molecules from other substances. ಅಂದರೆ ಬೇರೆ ಸಬ್ಸ್ಟೆನ್ಸಸ್ ಅನ್ನೆಲ್ಲ ಬಿಟ್ಟು ಅದು ಬರೇ ನೀರಿನ ಅಣುಗಳನ್ನು ಮಾತ್ರ ಪ್ರತ್ಯೇಕಿಸ್ತದೆ. ಇಲ್ಲಿ this reverse osmosis process applies pros pressure to the to overcome osmotic pressure that favors even distributions. Uh, this reverse osmosis can remove dissolved or suspended chemical species as well as biological substances, example bacteria, and is used in industrial processes and and production of potable water. ಅಂದರೆ ಇಲ್ಲಿ ಪರಿ ಶುದ್ಧವಾದಂತಹ ನೀರನ್ನು ಪಡೀಲಿಕ್ಕೆ ಈ ಕೆಳಗಿನ ಯಾವ ವಿಧಾನವನ್ನು ಬಳಸ್ಬೋದು ಅಂತ ನಿಮಗೆ ಪ್ರಶ್ನೆ ಕೊಟ್ಟು ಇಂಗಿಸುವಿಕೆ, ಶೋಧಿಸುವಿಕೆ, ಭಟ್ಟಿ ಇಳಿಸುವಿಕೆ, ರಿವರ್ಸ್ ಆಸ್ಮಾಸಿಸ್ ಅಂತೆಲ್ಲ ಕೊಟ್ಟಾಗ ನಿಮ್ಮ ಫಸ್ಟ್ ಆಪ್ಷನ್ ಯಾವುದಕ್ಕೆ ಬರಬೇಕು? Reverse osmosis. Okay, ಅಲ್ಲಿ ಶೋಧಿಸುವಿಕೆ ಇರ್ಬೋದು ಅಥವಾ ಡಿಸ್ಟಿಲೇಷನನ್ನು ಕೊಡ್ಬೋದು, ಭಟ್ಟಿ ಇಳಿಸುವಿಕೆಯನ್ನು ಕೊಡ್ಬೋದು. ಅದರ ಒಟ್ಟಿಗೆ ರಿವರ್ಸ್ ಆಸ್ಮಾಸಿಸ್ ಅಂತ ಉಂಟು ಅಂತಾದರೆ ನಿಮ್ಮ ಆನ್ಸರ್ ರಿವರ್ಸ್ ಆಸ್ಮಾಸಿಸ್ಗೆ ಹಾಕಬೇಕು. ಯಾಕಂದರೆ ನೀವು ಬಟ್ಟಿ ಇಳಿಸಿದ ನೀರಿನಲ್ಲಿ ಅದು ಅಲ್ಲಿ ಲವಣಗಳು, ನಮಗೆ ಬೇಕಾದಂತಹ ಲವಣಗಳು ಇರುವುದಿಲ್ಲ, ಇಂಥದ್ದೆಲ್ಲ ಸಮಸ್ಯೆಗಳಿದೆ. ಮತ್ತು ಕುದಿಸಿ ಆವಿಯಾಗಿಸಿ ಇಷ್ಟೆಲ್ಲ ಪ್ರಾಸೆಸ್ ಉಂಟು ಅದರಲ್ಲಿ. ಓಕೆ, ಅದಕ್ಕಿಂತ ಇದು ಈಸಿ, ಯಾವುದು? Reverse osmosis. Okay, ಹಾಗಾಗಿ ಹೆಚ್ಚು ಪ್ರಮಾಣದಲ್ಲಿ ಕೂಡ ಇದನ್ನು ಬಳಸಲಿಕ್ಕಾಗ್ತದೆ. ಅಂದರೆ ತುಂಬ ಪ್ರಮಾಣದಲ್ಲಿ ನಮಗೆ ನೀರು ಬೇಕು ಅಂತ ಇದ್ದಾಗ ಇದು ಬೆಸ್ಟ್ ಆಪ್ಷನ್. ನೀವು ಕುದಿಸಿ ಆರಿಸಿ ಎಲ್ಲ ಮಾಡುವಂಥದ್ದು ತುಂಬ ಕಷ್ಟದಾಯಕ, ಯಾಕೆ ಅಲ್ಲಿ ಬಹಳಷ್ಟು ಇಂಧನ ಅವಶ್ಯಕತೆ ಇದೆ ಅಲ್ವಾ? ಹಾಗಾಗಿ ನೆಕ್ಸ್ಟ್ ಇದನ್ನೆಲ್ಲ ನೀವು ನೆನಪಿಟ್ಟುಕೊಂಡು ಬರಿಬೇಕು ರಿವರ್ಸ್ ಆಸ್ಮಾಸಿಸನ್ನು. ಓಕೆ, ಕೆಳಗಿನವುಗಳಲ್ಲಿ ಒಂದು ಜಲಮಾಲಿನ್ಯದ ಅಂಶವಲ್ಲ. ಇಲ್ಲಿ ಶಾಖಕ್ಕೆ ಆನ್ಸರ್ ಮಾಡಿದ್ದೀರಿ ನೀವು. ಶಾಖ ತಾಪ ಮಾಲಿನ್ಯಕ್ಕೆ ಉದಾಹರಣೆ ಅದು. ಜಲಮಾಲಿನ್ಯದಲ್ಲಿ ತಾಪ ಮಾಲಿನ್ಯಕ್ಕೆ ಉದಾಹರಣೆ ಅದು ಯಾವುದು? ಶಾಖ. ಹಾಗಾಗಿ ಶಾಖವನ್ನು ಬರೀಲಿಕ್ಕೆ ಹೋಗಬೇಡಿ. ಹೂಳು ಗೊತ್ತಿದೆ ನಿಮಗೆ, ಸೆಡಿಮೆಂಟ್ಸ್ ಅಡಿಯಲ್ಲಿ ಇರುವಂಥದ್ದು, ನಿಲ್ಲುವಂತಹ ವಸ್ತುಗಳೆಲ್ಲ ಅದು ಜಲಮಾಲಿನ್ಯದ್ದು ಅಂತ ಗೊತ್ತಿದೆ ನಿಮಗೆ. ಇಲ್ಲಿ ಆನ್ಸರ್ ಆಗಬೇಕಾದದ್ದು ಯಾವುದು? ಕ್ಲೋರೋಫ್ಲೋರೋಕಾರ್ಬನ್ ಆನ್ಸರ್ ಆಗಬೇಕು. ಕೆಳಗಿನವುಗಳಲ್ಲಿ ಒಂದು ಜಲಮಾಲಿನ್ಯ ಅಂಶವಲ್ಲ ಅಂತ ಪ್ರಶ್ನೆ ಕೊಟ್ಟಿದ್ದೇನಲ್ಲ, ಅದಕ್ಕೆ one of the following is not a factor of water pollution ಅಂತ ಕೊಟ್ಟದ್ದಕ್ಕೆ ನಿಮ್ಮ ಆನ್ಸರ್ ಆಗಬೇಕಾದದ್ದು ಕ್ಲೋರೋಫ್ಲೋರೋಕಾರ್ಬನ್. ಓಕೆ, ಅದು ಅನಿಲ, ಅದು ಅನಿಲ ನೀರಿನಲ್ಲಿ ಕರಗುವಂತಹ ವಸ್ತು ಅಲ್ಲ ಅದು, ಅದು ವಾತಾವರಣದಲ್ಲಿ ಸೇರಿ ಮೇಲೆ ಹೋಗಿ ಓಝೋನಿಗೆ ಹಾಳು ಮಾಡೋದು. ಹಾಗೆ ಇಲ್ಲಿ ಇದು ವಾಯು ಮಾಲಿನ್ಯದ ಒಂದು ಅಂಶ ಅಂತ ಕೇಳಿದರೆ ಓಕೆ, ಇಲ್ಲಿ ಕ್ಲೋ ಜಲಮಾಲಿನ್ಯದ ಅಂಶ ಅಲ್ಲ ಅಂತ ಕೇಳಿದ ಕಾರಣ ಇದು ಯಾವುದು ವಾಲಿ ವಾಯು ಮಾಲಿನ್ಯಕ್ಕೆ ಸಂಬಂಧಪಟ್ಟದ್ದು ಕ್ಲೋರೋಫ್ಲೋರೋಕಾರ್ಬನ್, ಜಲಮಾಲಿನ್ಯಕ್ಕೆ ಸಂಬಂಧಪಟ್ಟದ್ದ ಅಂಶ ಅಲ್ಲ ಅಂತ ಕೇಳಿದಾಗ ನಿಮ್ಮ ಆನ್ಸರ್ ಆಗಬೇಕಾದದ್ದು ಯಾವುದು? ಕ್ಲೋರೋಫ್ಲೋರೋಕಾರ್ಬನ್. ಶಾಖ ಹೇಗೆ ಅಂತ ಕೇಳ್ಬೋದು ನೀವು. ಉದಾಹರಣೆಗೆ ಕಾರ್ಖಾನೆಗಳಿಂದ ಬಿಡುವಂತಹ ತುಂಬ ಏನು ನ್ಯೂಕ್ಲಿಯರ್ ಕ್ರಿಯಾಕಾರಿಗಳಲ್ಲೆಲ್ಲ ತುಂಬ ಶಾಖ ಉಂಟಾದಂತಹ ನಂತರ ಆ ನೀರನ್ನು ಹೊರ ಹಾಕಬೇಕಾಗ್ತದೆ. ಅದು ಪೂರ್ತಿ ಆವಿಯಾಗೋ ತನಕ ಅಲ್ಲಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಬಿಸಿ ಬಿಸಿ ನೀರನ್ನು ಹಾಗೆ ಹೊರಗಡೆಗೆ ಕಳುಹಿಸಬಾರ್ದು. ಹಾಗೆ ಏನು ಮಾಡ್ತಾರೆ ಹೆಚ್ಚಾಗಿ ಇದನ್ನೆಲ್ಲ ಹೊಳೆಯ ಬದಿಯಲ್ಲಿ, ಸಮುದ್ರದ ಬದಿಯಲ್ಲೆಲ್ಲ ಮಾಡ್ತಾರೆ. ಆ ಬಿಸಿ ನೀರನ್ನು ಅವರು ಹೊಳೆ ಅಥವಾ ಸಮುದ್ರಕ್ಕೆ ಬಿಟ್ಟರೆ ಏನಾಗ್ತದೆ, ಅಲ್ಲಿ ಇಮ್ಮಿಡಿಯೇಟ್ ಆ ನೀರಿಗೆ ಸೇರಿದ ಕೂಡಲೇ ಅಲ್ಲಿರುವಂತಹ ಜಲಚರಗಳು ಸಾಯ್ತವೆ. ಸರಿ, ಅಲ್ಲಿಂದ ಮುಂದೆ ಮುಂದೆ ಹೋದ ಹಾಗೆ ಅದು ತಣಿತದಲ್ಲ ಅಂತ ಕೇಳ್ಬೋದು ನೀವು. ಆದರೆ ಈ ತಣಿಯುವ ಹಂತದಲ್ಲಿ ಅದರದ್ದು ಶಾಖ ಇರ್ತದಲ್ಲ, ಇದರಿಂದಾಗಿ ಆ ಜಲಚರ ಜೀವಿಗಳ ಉಸಿರಾಟದ ವೇಗ ಹೆಚ್ಚುತ್ತದೆ. ಚ ಉಸಿರಾಟದ ವೇಗ ಜಾಸ್ತಿ ಜಾಸ್ತಿ ಆದರೆ ಏನಾಗ್ತದೆ, ಖಂಡಿತವಾಗಿ ಅಲ್ಲಿ ಅವುಗಳ ಮರಣ ಆಗ್ತದೆ. ಓಕೆ, ಹಾಗಾಗಿ ತಾಪ ಮಾಲಿನ್ಯ ಹೇಳುವಂಥದ್ದು ಜಲಮಾಲಿನ್ಯದ ಒಂದು ಅಂಶವೇ. ಜೈವಿಕ ವಿಘಟನೆಯ ತ್ಯಾಜ್ಯಗಳು ಯಾವುದು, ಪ್ರಾಣಿಗಳು ಅಥವಾ ಸಸ್ಯಗಳು ಕೊಳೆತಂತಹ ವಸ್ತುಗಳೆಲ್ಲ ಸೇರುವಂಥದ್ದು, ಅದು ಜೈವಿಕ ವಿಘಟನೆಯ ತ್ಯಾಜ್ಯಗಳು, ಅವುಗಳು ಜಲಮಾಲಿನ್ಯದ ಅಂಶಗಳೇ. ಹೂಳು ಅಂದರೆ ಮಣ್ಣು ಅಡಿಯಲ್ಲಿ ನಿಲ್ಲುವಂಥದ್ದು, ಭಾರವಾದದ್ದು ಯಾವುದಿದ್ರೂ ಕೂಡ ಅದು ಹೂಳು, ಸೆಡಿಮೆಂಟ್ ಆಗಿ ನಿಲ್ಲುವಂಥದ್ದು. ಹಾಗೆ ಅವುಗಳೆಲ್ಲ ಅದಕ್ಕೆ ಸಂಬಂಧಪಟ್ಟದ್ದು. ಕ್ಲೋರೋಫ್ಲೋರೋಕಾರ್ಬನ್ ಅಲ್ಲ, ನೆನ್ಪಿಟ್ಟುಕೊಳ್ಳಿ. ಈ ಕೆಳಗಿನ ಧಾತು ಸಸ್ಯಗಳಲ್ಲಿ ನೀರು ಮತ್ತು ಕ್ಯಾಲ್ಸಿಯಂ ಹೀರುವಿಕೆಯನ್ನು ಹೆಚ್ಚಿಸ್ತದೆ ಅಂತ ಇನ್ನೊಂದು ಕ್ವಶನ್ ಕೊಟ್ಟಿದ್ದೇನೆ. Which among the following elements increase the absorption of water and calcium in plants ಅಂತ. ಅಲ್ಲಿ ಆಪ್ಷನ್ ನಾನು ಕೊಟ್ಟದ್ದು ಮ್ಯಾಂಗನೀಸು, ಬೋರಾನ್, ತಾಮ್ರ, ಮೊಲಿಬ್ಡಿನಮ್. ನೀವು ಹೆಚ್ಚಿನವರದಕ್ಕೆ ಮ್ಯಾಂಗನೀಸಿಗೆಲ್ಲ ಆನ್ಸರ್ ಬರೆದಿದೆ. ನನಗೆ ಫಸ್ಟಿಗೆ ಅಂದಾಜಾಗಲಿ ಇವರು ಯಾಕೆ ಮ್ಯಾಂಗನೀಸಿಗೆ ಅಂತ, ಆಮೇಲೆ ಗೊತ್ತಾಯಿತು, ಅದನ್ನು ಹೇಳ್ತೇನೆ ನಾನೀಗ. ಓಕೆ, ಇಲ್ಲಿ ಆನ್ಸರ್ ಆಗಬೇಕಾದದ್ದು ಬೋರಾನ್. ಈ ಬೋರಾನ ನೀರು ಮತ್ತು ಕ್ಯಾಲ್ಸಿಯಂ ಹೀರುವಿಕೆ ಎರಡಕ್ಕೂ ಕೂಡ ಇದು ತುಂಬ ಪ್ರಯೋಜನಕಾರಿಯಾದದ್ದು. Okay, boron increases the absorption of water and calcium in plants. ಹಾಗಾಗಿ ಇದನ್ನು ಇದು ಮೆಟಬಾಲಿಕ್ ಆ್ಯಕ್ಟಿವಿಟೀಸಿಗೆ ಇದು ಹೆಲ್ಪ್ ಮಾಡ್ತದೆ, ಅಂದರೆ ಚಯಾಪಚಯ ಕ್ರಿಯೆಗೆ ಇದು ಯಾವುದು ಬೋರಾನ ಹೆಲ್ಪ್ ಮಾಡ್ತದೆ. ಹಾಗಾಗಿ ಬೋರಾನ ನಿಮಗೆ ಆನ್ಸರ್ ಆಗಬೇಕು. ನಿಮಗೆ ಕ್ಯಾಲ್ಸಿಯಂ ಮತ್ತು ನೀರು ಅಂತ ಕೊಡದೆ ಮೆಟಬಾಲಿಕ್ ರಿಯಾಕ್ಷನ್ಸಿಗೆಲ್ಲ ಯಾವುದು ಅಥವಾ ಮೆಟಬಾಲಿಕ್ ಆ್ಯಕ್ಟಿವಿಟೀಸಿಗೆಲ್ಲ ಯಾವುದು ಹೆಲ್ಪ್ ಮಾಡ್ತದೆ ಅಂತ ಕೇಳಿಯೂ ಕೊಡ್ಬೋದು. ಅಥವಾ ನೀರನ್ನು ಹೀರಿಕೊಳ್ಳುವಿಕೆಗೆ ಯಾವುದು ಈ ಕೆಳಗಿನ ಎಲಿಮೆಂಟಲ್ಲಿ ಯಾವುದು ಪ್ರಯೋಜನಕಾರಿಯಾದದ್ದು ಅಂತ ಮಾತ್ರವೂ ಕೇಳ್ಬೋದು. ನೀರು ಮತ್ತು ಕ್ಯಾಲ್ಸಿಯಂ ಅಂತ ಕೊಡದೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಆನ್ಸರ್ ಯಾವುದಾಗಬೇಕು, ಬೋರಾನ್. ಓಕೆ, ನೆಕ್ಸ್ಟ್ ನಾನು ಹೇಳಿದೆ ಮ್ಯಾಂಗನೀಸ್ ಅಂತ ನೀವು ಬರೆದದ್ದು ಬಹುಶಃ ಮ್ಯಾಗ್ನೀಷಿಯಮ್ ಅನ್ನು ನೀವು ಕನ್ಫ್ಯೂಸ್ ಮಾಡ್ಕೊಂಡಿರಬೇಕು. ಮ್ಯಾಗ್ನೀಷಿಯಮ್ ಅವಶ್ಯಕತೆ ಇದ್ದದ್ದು ನಿಮಗೆ ತುಂಬ ಸಲ ಪ್ರಶ್ನೆ ಬಂದಿದೆ. ಯಾ ಎಲ್ಲಿ ಪ್ರಶ್ನೆ ಬಂದದ್ದು ಗೊತ್ತಾ? ಕ್ಲೋರೋಫಿಲ್ ಅಣುವಿನಲ್ಲಿ, ಕ್ಲೋರೋಫಿಲ್ ಅಣುವಿನಲ್ಲಿ ಇದು ಒಂದು ಪ್ರಮುಖ ಅಂಶ ಅಂತ ಕೊಟ್ಟು ನಿಮಗೆ ಕ್ವಶನ್ಸ್ ಇತ್ತು ಅಲ್ವಾ? ಇದಕ್ಕಿಂತ ಮೊದಲು ನಾನು ಡಿಸ್ಕಸ್ ಮಾಡಿದ್ದೇನೆ, ತುಂಬ ಕ್ವಶನ್ ಪೇಪರ್ಗಳಲ್ಲಿ ಆ ಪ್ರಶ್ನೆಯನ್ನು ನೋಡಿದ್ದೇನೆ ನಾನು. ಅದು ಕ್ಲೋರೋಫಿಲ್ ಅಣುವಿನಲ್ಲಿ, ಪತ್ರಹರಿತ್ತುವಿನಲ್ಲಿ ಇದು ಒಂದು ಪ್ರಮುಖ ಅಂಶ ಅಂತ ಒಂದು ಕೊಟ್ಟಿದ್ದಾರೆ, ಅಥವಾ ಪ್ರಮುಖ ಧಾತು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆನ್ಸರ್ ಅಲ್ಲಿ ಮ್ಯಾಗ್ನೀಷಿಯಂ. ಅಂದರೆ ಅಲ್ಲಿ ಏನು ಪೋರ್ಫೆರಿನ್ ರಿಂಗ್ ಹೇಳುವಂತಹ ರಚನೆ ಅಲ್ಲಿ ಇದೆ. ಈ ಸಾರಜನಕ ಸುತ್ತುವರಿದಿರುವಂತಹ ಕೇಂದ್ರದಲ್ಲಿ ಮ್ಯಾಗ್ನೀಷಿಯಂ ಇರುವಂತಹ ಒಂದು ಅಣು ಅಲ್ಲಿ ಇದೆ. ಯಾವುದಲ್ಲಿ? ಕ್ಲೋರೋಫಿಲ್ ಅಣುವಿನಲ್ಲಿ.
ಅದು answer. Okay, the chlorophyll molecule consist of a central magnesium atom surrounded by a nitrogen containing structure called a porphyrin ring. Okay, porphyrin ring ತಯಾರಿಕೆಯಲ್ಲಿ ಅಥವಾ ಪೋರ್ಫೆರಿನ್ ರಿಂಗಿನಲ್ಲಿ ಯಾವುದಿದೆ ಅಂತ ಕೇಳಿದರೆ ಅಲ್ಲಿ ಸಾರಜನಕ ಮತ್ತು ಕೇಂದ್ರದಲ್ಲಿ ಮ್ಯಾಗ್ನೀಷಿಯಂ. ಸರಿಯಾ? ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ಯಾವುದನ್ನು ಕೂಡ, ಪುನಃ ಪುನಃ ನೋಡ್ಕೊಳ್ಳಿ. ಓಕೆ, ತೆರೆದ ಗಾಳಿಯಲ್ಲಿ ತೆರೆದ ನಂತರ ಯಾವ ಮರವು ನಿಷ್ಪ್ರಯೋಜಕವಾಗುತ್ತದೆ ಅಂತ ಇನ್ನೊಂದು ಕ್ವಶನ್. ಇದು ಎಲ್ಲಿ ಬಂತಪ್ಪ? ನೀವು ಆಲೋಚನೆ ಮಾಡಬೇಡಿ, ಇಂತಹ ಪ್ರಶ್ನೆಗಳೇ ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಕೊಡುವಂಥದ್ದು. ಇದು ಸಾಮಾನ್ಯವಾಗಿ ನೀವು ಥಿಂಕ್ ಮಾಡಿದರೂ ನಿಮಗೆ ಆನ್ಸರ್ ಸಿಗ್ತದೆ. ಇದಕ್ಕೆ ಊಹಿಸಿಕೊಂಡು ಬರೀಬೋದು ನೀವು. ಇದು ಎಲ್ಲಿಯೂ ನಾನು ಓದಿಲ್ಲ ಹೇಳುವಂಥದ್ದು ನಿಮ್ಮ ತಲೆಗೆ ಫಸ್ಟ್ ಬಂದರೆ ನಿಮಗೆ ಆನ್ಸರ್ ತಪ್ಪು ಮಾಡ್ತೀರಿ. ನೀವು ಹಾಗೆ ಆಲೋಚನೆಯೇ ಮಾಡಬೇಡಿ. ಇದರಲ್ಲಿ ಪ್ರಶ್ನೆ ಪತ್ರಿಕೆ ಸಿಕ್ಕಿದ ಕೂಡಲೇ ನೀವೊಂದು ಆಲೋಚನೆ ಮಾಡಬೇಕು, ಇದರಲ್ಲಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನನಗೆ ಗೊತ್ತಿದೆ ಅಂತ ಮನಸ್ಸಲ್ಲಿ ಥಿಂಕ್ ಮಾಡಬೇಕು. ಇದೇನು ಇಷ್ಟು ಬಾಲಿಶವಾಗಿ ಹೇಳ್ತಾರಲ್ಲ ಅಂತ ತಿಳ್ಕೊಳ್ಬೋದು, ಅಲ್ಲ, ಇದು ಸತ್ಯ. ಈ ಕ್ವಶನ್ ಪೇಪರ್ಲಿ ಏನಿದೆ, ಇದರಲ್ಲಿದ್ದ ಎಲ್ಲ ಕ್ವಶನ್ಸಿಗೂ ನನಗೆ ಆನ್ಸರ್ ಗೊತ್ತಿದೆ ಅಂತ ನಿಮ್ಮ ತಲೆಗೆ ಫಸ್ಟ್ ತಗೊಳ್ಬೇಕು. ಕ್ವಶನ್ ಪೇಪರ್ ತೆಕ್ಕೊಂಡ ಕೂಡಲೇ ನೀವು ಅಥವಾ ಪರೀಕ್ಷೆ ಹಾಲಿಗೆ ಹೋದ ಕೂಡಲೇ ಇವತ್ತಿನ ಪರೀಕ್ಷೆಯಲ್ಲೆಲ್ಲ ನನಗೆ ಗೊತ್ತಿರುವಂಥದ್ದೇ ಬರ್ತದೆ ಅಂತ ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಮಾಡಿಕೊಂಡು ಹೋಗಬೇಕು. ನಾನು ಒಂದೆರಡು ಎಕ್ಸಾಮ್ ಅದೇ ಥರದ್ದು ಬರೆದಿದ್ದೇನೆ, ಸುಮ್ಮನೆ ಬರೆದಿದ್ದು. ಸರ್ವೀಸಿಗೆ ಸೇರಿದ ನಂತರ ಆ್ಯಕ್ಚುಲಿ ರಿಟೈರ್ ಆಗುವ ಮೊದಲು ನನಗೆ ಏನೇನೂ ನನಗೆ ಅದರ ಮ್ಯಾಟರ್ಸ್ ಗೊತ್ತಿರಲಿಲ್ಲ. ಯಾಕಂದರೆ ಎರಡು ದಿವಸ ಮೊದಲು ನನಗೆ ಬೇರೆ ಎಲ್ಲೋ ಪ್ರಯಾಣ ಮಾಡಲಿಕ್ಕೂ ಇತ್ತು, ವಾಪಸ್ ಬರುವಾಗ ತುಂಬ ಅನಾರೋಗ್ಯ ಆಗಿತ್ತು. ಅಂತಹ ಸಂದರ್ಭದಲ್ಲೂ ನಾನೊಂದು ಎಕ್ಸಾಮ್ ಬರೆದೆ, ಪಾಸಾಗಿದೆ. ಎರಡು ಎಕ್ಸಾಮ್, ಒಂದು ದಿನ ಮರುದಿನ ಆಗಿ ಅದನ್ನು ಪಾಸಾದೆ ನಾನು. ಅಂದರೆ ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರಬೇಕು. ಪಾ ಕಾನ್ಫಿಡೆನ್ಸ್ ಇದ್ದಾಗ ನಮಗೆ ಖಂಡಿತವಾಗಿ ಆನ್ಸರ್ ಸಿಗ್ತದೆ. ತೆರೆದ ಗಾಳಿಯಲ್ಲಿ ತೆರೆದ ನಂತರ ಯಾವ ಮರ ನಿಷ್ಪ್ರಯೋಜಕವಾಗ್ತದೆ ಅಂದರೆ ತೆರೆದ ಗಾಳಿಯಲ್ಲಿ ಇಡಬೇಕು ಅದನ್ನು. ಇಟ್ಟ ನಂತರ ಅದು ನಮಗೆ ಸ್ವಲ್ಪ ದಿವಸ ಆಗುವಾಗ ಯೂಸ್ಲೆಸ್ ಆಗ್ತದೆ. ಯಾವುದಿರಬಹುದು? ಮೆದು ಮರ ಅಂತ ಆನ್ಸರ್ ಬರೆದಿದ್ದೀರಿ. ಮೆದು ಮರವನ್ನು ನೀವು ಹೊರಗಡೆಗೆ ಇಟ್ಟರೆ ಅದು ಡ್ರೈ ಆಗುದು ಅಲ್ವಾ? ಅದರಿಂದ ಅಲ್ಲ. ನಾರಿನ ಮರ, ನಾರು ಫೈಬರ್ಸ್, ಅದು ಉಪಯೋಗಕ್ಕೆ ಬರ್ತದೆ ನಮಗೆ ಅಲ್ವಾ? ಮೆದು ಮರ ಆಗಲಿ ನಾರಿನ ಮರ ಆಗಲಿ ನಮಗೆ ಏನೋ ಒಂದು ಉಪಯೋಗಕ್ಕೆ ಬರ್ತದೆ. ಇನ್ನೊಂದು ಆರ್ದ್ರ ಮರ, ವೆಟ್ ವುಡ್ ಅಂತ ಕೊಟ್ಟಿದ್ದೀನಿ. ಆರ್ದ್ರ ಮರ ಅಂದರೆ ಏನು, ವೆಟ್ ವುಡ್ ಅಂದರೆ ಏನು? ಅದೊಂದು ವುಡ್ಡಿನ ವಿಧಾನ ಅಲ್ಲ, ಅಥವಾ ಒಂದು ಇದ್ದಿನ ವಿಧ ಅಲ್ಲ. ಅದು ಒದ್ದೆ ಆದಂತಹ ಮರವನ್ನು ನೀವು, ಅಂದರೆ ಡ್ರೈ ಇರ್ತದೆ, ಡ್ರೈ ಇದ್ದ ಒಳ್ಳೆ ಮರವೇ ಇರ್ಬೋದು, ಅದು ಒದ್ದೆ ಆಗಿರ್ತದೆ. ಆ ಒದ್ದೆ ಆದದನ್ನು ನೀವು ಹಾಗೇ ಎಲ್ಲೋ ಇಟ್ಟು ಬಿಡ್ತೀರಿ, ಅದರಲ್ಲಿ ಏನಿರ್ತದೆ, ಏನಾಗ್ತದೆ? ಫಂಗಸ್ ಬೆಳೀತದೆ, ಅದೇ ಅದಕ್ಕೆ ಗೆದ್ದಲು ಬರ್ತದೆ, ಅದು ಬಹಳ ಬೇಗನೆ ಹಾಳಾಗ್ತದೆ, ನಿಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಹಾಗಾಗಿ ಒಣಗಿದ ಮರ ಎಷ್ಟು ಒಳ್ಳೆ ಮರ ಆದರೂ ಅದು ಒದ್ದೆಯಾಗದಿದ್ದಾಗೆ ಕಾಪಾಡೋದು ತುಂಬ ಇಂಪಾರ್ಟೆಂಟ್. ಇದು ಜೀವನಕ್ಕೆ ಸಂಬಂಧಿಸಿದ ಪ್ರಶ್ನೆ. ಓಕೆ, ನೀವು ಎಲ್ಲೂ ಓದಬೇಕು ಅಂತ ಏನಿಲ್ಲ. ಗಟ್ಟಿ ಮರ ಇನ್ನೊಂದು ಅದಲ್ಲ ಅಂತ ನಿಮಗೆ ಮೊದಲು ಕನ್ಫರ್ಮ್ ಮಾಡ್ಕೊಂಡಿದ್ದೀರಿ. ಓಕೆ.
ಹಾಗಾದರೆ ಗಟ್ಟಿ ಮರವನ್ನು ಒದ್ದೆ ಮಾಡಿ ಹೊರಗಡೆ ಇಟ್ಟರೆ ಅಂತ ಕೊಟ್ಟರೆ ಆಗ ಏನು ಮಾಡಬೇಕು? ಆಗ ನೀವು ಅದನ್ನೇ ಬರೀತೀರಿ ಅಲ್ವಾ? ಹಾಗೆ ಮರ ಯಾಕಂದರೆ ಈ ಮರ ಸರಂಧ್ರೀಯ ವಸ್ತು, ಅಂದರೆ ಅದರಲ್ಲಿ ಪೋರಸ್ ಇದೆ, ಪೋರ್ಸ್ ಇದೆ ಅಲ್ವಾ? Wood is a porous material and will absorb moisture from the air. ಇದು ಮಾಯಿಶ್ಚರನ್ನು ಅಬ್ಸಾರ್ಬ್ ಮಾಡ್ಕೊಳ್ತದೆ. ಹಾಗಾಗಿ ನೀವು ಈ ಆಲ್ರೆಡಿ ಒದ್ದೆ ಆದದ್ದನ್ನು ನೀವು ಹೊರಗಡೆಗಿಟ್ಟಾಗ ಅದು ಗಾಳಿಯನ್ನು ಹೀರಿಕೊಂಡಾಗ ಏನಾಯಿತು? ಅದು ಬೇರೆ ವಸ್ತುಗಳ ಜೊತೆಗೆ ಬೇರೆ ಜೀವಿಗಳನ್ನು ಬೆಳೀಲಿಕ್ಕೂ ಅವಕಾಶ ಮಾಡ್ತದೆ ಅಲ್ವಾ? ಸ್ವಲ್ಪ ಪದೇ ಎಲ್ಲ ಪ್ರಶ್ನೆಗಳನ್ನು ಪುನಃ ಪುನಃ ನೋಡಿಕೊಂಡ್ರೆ ನೀವು ಖಂಡಿತ ಆನ್ಸರ್ ಮಾಡ್ತೀರಿ ಇದಕ್ಕೆಲ್ಲ. ಓಕೆ, ಬಹಳ ಸುಲಭವಾದದ್ದು. ಮರದ ಕಾಂಡದ ಅಡ್ಡ ವಿಭಾಗವು ಐವತ್ತು ಉಂಗುರಗಳನ್ನು ಹೊಂದಿದೆ. ಹಾಗಾದರೆ ಆ ಮರದ ವಯಸ್ಸು ಎಷ್ಟು? ನಿಮ್ಮ ಮರದ ರಿಂಗ್ಗಳು ಅದರ ಬಗ್ಗೆ ಬಂದಿದೆ ನಿಮಗೆ ಪ್ರಶ್ನೆ. ಬಹುಶಃ ಕೆಲವರು ತಪ್ಪು ಮಾಡಿದ್ದಾರೆ, ತುಂಬ ಜನ ಆನ್ಸರ್ ಮಾಡಿದ್ದೀರಿ. ಐವ ಐವತ್ತು ಉಂಗುರ ಹೇಳಿದರೆ ಐವತ್ತು ವರ್ಷ. ಅಂದರೆ ಈ ಮರಗಳು ವರ್ಷಕ್ಕೆ ಒಂದು ರಿಂಗ್ಗಳನ್ನು ಉತ್ಪತ್ತಿ ಮಾಡ್ತವೆ. ಅಂದರೆ ಅದರ ಕೆ ಎಂ ಬಿ ಎಮ್ಮಿನಿಂದ ಹೊಸ ಪದರ ಉತ್ಪತ್ತಿ ಆಗ್ತದೆ. As wood plants grow in diameter, a new layer of wood is produced each year by the cambium. ಹಾಗಾಗಿ ಐವತ್ತು ಉಂಗುರ ಇದೆ ಅಂತ ಹೇಳಿದರೆ ಐವತ್ತು ವರ್ಷ ಅಂದರೆ ಒಂದೊಂದು ಒಂದೊಂದು ಉಂಗುರದ ಹಾಗೆ ಉಂಟಾಗಿದೆ. ಓಕೆ, ಮರವನ್ನು ಅಡ್ಡ ಕೊಯ್ದು, ಕೆಲವರಿಗೆ ಪ್ರಶ್ನೆ ಅರ್ಥ ಆಗಲಿಲ್ವೇನೋ, ಒಂದು ಮರವನ್ನು ಅಡ್ಡ ಕೊಯ್ದಿದೆ. ಅಡ್ಡ ಕೊಯ್ದ ನಂತರ ಅದನ್ನು ನೀವು ನೋಡಿದರೆ ರಿಂಗ್ ರಿಂಗ್ ರಿಂಗಿನಾಗೆ, ರಿಂಗ್ ಅಂದರೆ ಸ ಪೂರ್ತಿ ರೌಂಡ್ ಅಂತ ಏನಿರೋದಿಲ್ಲ, ಸ್ವಲ್ಪ ಹೀಗೆ ಹೀಗೆ ವಕ್ರ ವಕ್ರವೂ ಇರ್ತದೆ ಅಂತ ಒಂದು ಪೂರ್ತಿ ಪೂರ್ತಿ ರಿಂಗ್ ಇರ್ತದೆ ಅದರಲ್ಲಿ. ದೊಡ್ಡ ಮರ ಕಡ್ದು ಹಾಕಿದ್ದನ್ನು ನೋಡಿ ನೀವು, ಅಲ್ಲಿ ಬುಡ ಇರ್ತದಲ್ಲ ಅದನ್ನು ನೋಡಿ, ಆಗ ಅದರಲ್ಲಿ ಆ ರಿಂಗ್ ಅಂದರೆ ಏನು ಅಂತ ಅರ್ಥ ಆಗ್ತದೆ. ಅದು ವರ್ಷಕ್ಕೆ ಒಂದರ ಹಾಗೆ. ಕೆ ಎಂ ಬಿ ಎಮ್ ಅಂದರೆ ತೊಗಟೆ, ಆ ಒಂದೊಂದು ತೊಗಟೆಗಳು ಉಂಟಾದದ್ದು ಯಾವಾಗ? ಅಲ್ಲಿ ಒಂದೊಂದು ವರ್ಷ ಆಗುವಾಗ. ಓಕೆ, ಹಾಗಾಗಿ ಅಲ್ಲಿ ಹತ್ತು ಉಂಗುರಗಳನ್ನು ಹೊಂದಿದೆ ಅಂತ ಹೇಳಿದರೆ ನೀವು ಹತ್ತು ವರ್ಷ ನಿಮ್ಮ ಆಪ್ಷನ್ ಇರ್ತದೆ. ಇಲ್ಲಿ ನಿಮಗೆ ಆಪ್ಷನ್ಸ್ ನಾನು ಐವತ್ತು ಉಂಗುರ ಅಂತ ಕೊಟ್ಟ ಕಾರಣ ಇಲ್ಲಿ ನೋಡಿ ಐವತ್ತು ವರ್ಷ ಅಂತ ಕೊಟ್ಟಿದ್ದೇನಲ್ಲ, ಅದು ಆನ್ಸರ್. ಬಹಳ ಸುಲಭವಾದಂತಹ ಆನ್ಸರ್ ಇದು. ಊಹಿಸಿಕೊಂಡು ಕೂಡ ಬರೀಬೋದು. ನೀವು ಯಾವಾಗಲೂ ನೀವು ಅಯ್ಯೋ ನಾನು ಓದಿದ್ದು ಬರಲಿಲ್ಲ ಹೇಳೋದು ಯೋಚನೆ ಮಾಡೋದಕ್ಕಿಂತ ಇದಕ್ಕೆ ಆನ್ಸರ್ ಹೇಗಿರ್ಬೋದು, ಯಾವುದಿರ್ಬೋದು ಅಂತ ಆ ನಿಟ್ಟಿನಲ್ಲಿ ನಿಮ್ಮ ಯೋಚನೆಯ ರೀತಿಯನ್ನು ಸ್ವಲ್ಪ ಬದಲಾಯಿಸಿ, ಆಗ ನೋಡಿ ನಿಮ್ಮ ಸ್ಕೋರ್ ಎಷ್ಟು ಬರ್ತದೆ ಅಂತ ನೋಡಿ. ಓಕೆ, ಇನ್ನೊಂದು ಪ್ರಶ್ನೆ ನೋಡಿ. ಮೆಕ್ಕೆಜೋಳದ ಪರಾಗಸ್ಪರ್ಶ ಇದರ ಮೂಲಕ ನಡೆಯುತ್ತದೆ. ಪರಾಗಸ್ಪರ್ಶ ಅಂದ್ರೇನು? ಹೂವಿನ ಪರಾಗರೇಣು ಹೂವಿನ ಶಲಾಕಾಗ್ರದ ಮೇಲೆ ಬಿದ್ದಾಗ, ಹೂವಿನ ಪರಾಗರೇಣುಗಳು ಅಂದರೆ ಆ ಪುಡಿ ಪುಡಿ ನಾವು ನೀವು ದಾಸವಾಳದ ತುದಿಯೆಲ್ಲ ಮುಟ್ಟುವಾಗ ಹಳದಿ ಹಳದಿ ಹಿಡಿತದಲ್ಲ, ಅದು ಪರಾಗರೇಣು, ಆ ಪರ ಪೋಲನ್ ಗ್ರೈನ್ಸ್, ಅದು ಅದರ ಶಲಾಕಾಗ್ರದ ಮೇಲೆ ಬೀಳಬೇಕು. ದಾಸವಾಳದ ತುದಿಯಲ್ಲಿ ಕೇಸರಿ ಇದು ಪರ್ಪಲ್ ಕಲರಲ್ಲೆಲ್ಲ ಸಣ್ಣ ರಚನೆಗಳಿರ್ತದೆ. ಅದನ್ನು ಹೀಗೆ ನೀವು ಮುಟ್ಟಿ ಒಂದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಇರ್ತದೆ. ಅದು ಎಲ್ಲ ಹೂವುಗಳಲ್ಲಿ ಆ ಥರ ಒಂದು ಇರ್ತದೆ, ಒಂದೋ ಬುಡದಿಂದ ಬಂದಿರ್ತದೆ, ಇಲ್ಲ ಮೇಲೆ ಇರ್ತದೆ. ಒಟ್ಟಿನಲ್ಲಿ ಆ್ಯಂಜಿಯೋಸ್ಪರ್ಮ್ಗಳಲ್ಲಿ ಎರಡು ವಿಧದ ಹೂಗಳಿರ್ತದೆ, ಎರಡು ವಿಧದ ಒಂದೋ ಬೇರೆ ಬೇರೆ ಹೂವುಗಳಲ್ಲಿಯೂ ಇರ್ಬೋದು. ಒಟ್ಟಿನಲ್ಲಿ ಇಲ್ಲಿ ಪರಾಗ ಉಂಟಾದದ್ದು ಶಲಾಕಾಗ್ರದ ಮೇಲೆ ಬೀಳಬೇಕು. ಬಿದ್ದ ಕೂಡಲೇ ಅದನ್ನು ನಾವು ಪರಾಗಸ್ಪರ್ಶ ಅಂತ ಕರಿತೇವೆ. ಅಲ್ಲಿಂದ ಅದು ಪರಾಗ ನಳಿಕೆಯನ್ನು ಬೆಳೆಸಿಕೊಂಡು ಅಲ್ಲಿ ಒಂದು ಒಳಗಡೆಗೆ ರಚನೆ ಹೋಗ್ತದೆ. ಅದರಲ್ಲಿದ್ದ ಕೋಶ ಕೇಂದ್ರ ಇಲ್ಲಿ ಅಂಡ ಒಳಗೆ ಅಂಡಕ ಇರ್ತದಲ್ಲ, ಬೀಜ ಆಗುವ ಭಾಗ ಯಾವುದರಲ್ಲಿ, ಅಂಡಾಶಯದಲ್ಲಿ, ಅಲ್ಲಿ ಹೋಗಿ ಸೇರಿದಾಗ ಅದನ್ನು ಏನು ಅಂತ ಕರೆಯುವುದು, ಫಲಿತಗೊಂಡು ಫಲಿತಗೊಂಡ ನಂತರ ಅದನ್ನೇನು ಅಂತ ಕರೆಯುವುದು ಅಂತ ಪ್ರಶ್ನೆ ಬರ್ತದೆ. ಅದು ಝೈಗೋಟ್. ಓಕೆ ಓಕೆ ಈಗ ನಾವು ಮೆಕ್ಕೆಜೋಳದ ಪರಾಗಸ್ಪರ್ಶಕ್ಕೆ ಹೋಗುವ. ಮೆಕ್ಕೆಜೋಳದ ಹೂವುಗಳು ಹೇಗಿರ್ತದೆ? ಪುಟ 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 ಪುಟದಿರ್ತದೆ. ಅದು ಏನು ಗಾಳಿಗೆ ಆಚೆ ಈಚೆಗೆ ಓಲಾಡ್ತಾ ಇರುವಂಥದ್ದು. ಅಂದರೆ ಅದರ ಅರ್ಥ ಏನು? ಆ ಪೋಲನ್ ಗ್ರೈನ್ಸ್ ಅದರಲ್ಲಿ ಇದ್ದದ್ದು ಹಗುರವಾದದ್ದು ಹೊರಗಡೆಗೆ ಹಾರಿಕೊಂಡು ಆಚೆಗೀಚೆ ಹೂವಿನ ಗಿಡಗಳಿಗೆ ಹೋಗ್ತದೆ. ಇನ್ನೊಂದು ವಿಶೇಷ ಗೊತ್ತಾ ನಿಮಗೆ? ಅದರಲ್ಲಿದ್ದ ಹೂವು ಅದು ಸ ಸ್ವಕೀಯ ಪರಾಗಸ್ಪರ್ಶ ಅಲ್ಲ, ಪರಕೀಯ ಪರಾಗಸ್ಪರ್ಶ ಆಗೋದು. ಮೆಕ್ಕೆಜೋಳದಲ್ಲಿ ಪರಾಗಸ್ಪರ್ಶ ಯಾವ ವಿಧ ಅಂತ ಕೂಡ ಕೇಳ್ಬೋದು. ಆಗ ನಿಮಗೆ ಇಲ್ಲಿ ಕೀಟಗಳಿಂದ ಗಾಳಿಯಿಂದ ಅಂತ ಕೊಡದೆ ಪರಕೀಯ ಪರಾಗಸ್ಪರ್ಶ, ಸ್ವ ಸ್ವಯ ಸ್ವಕೀಯ ಪರಾಗಸ್ಪರ್ಶ ಹೀಗೆ ಕೊಡ್ಬೋದು. ಸ್ವಕೀಯ ಪರಾಗಸ್ಪರ್ಶ ಅಂದರೆ ಒಂದು ಹೂವಿನ ಪರಾಗರೇಣು ಅದೇ ಹೂವಿನ ಶಲಾಕಾಗ್ರಕ್ಕೆ ಬಿದ್ದಾಗ ಅದನ್ನು ನಾವು ಸ್ವಕೀಯ ಅಂತ ಹೇಳ್ತೇವೆ. ಒಂದು ಹೂವಿನ ಪರಾಗ ಪರಾಗಗಳು ಇನ್ನೊಂದು ಹೂವಿನ ಪರಾಗ ಇದಕ್ಕೆ ಯಾವುದು ಶಲಾಕಾಗ್ರದ ಮೇಲೆ ಬಿದ್ದಾಗ ಅದನ್ನು ಪರಕೀಯ ಪರಾಗಸ್ಪರ್ಶ. ಅದು ಅದೇ ಹೂವಿನದ್ದು ಇರ್ಬೋದು, ಬೇ ಅದೇ ಗಿಡದ್ದು ಇರ್ಬೋದು, ಬೇರೆ ಗಿಡದ್ದು ಇರ್ಬೋದು. ಒಟ್ಟಿನಲ್ಲಿ ಅದೇ ಹೂವಿಗೆ ಅಲ್ಲ, ಬೇರೆ ಹೂವಿಗೆ ಬಿದ್ದರೆ ಅದು ಪರಕೀಯ ಪರಾಗಸ್ಪರ್ಶ. ಇದರಲ್ಲಿ ಆಗೋದು ಪರಕೀಯ ಪರಾಗಸ್ಪರ್ಶ. ಈ ಪರಕೀಯ ಪರಾಗಸ್ಪರ್ಶದ ವಾಹಕ ಯಾವುದು ಅಂತ ಇಲ್ಲಿ ಕೇಳಿದ್ದು. ಇಲ್ಲಿ ಪರಾಗರೇಣುವನ್ನು ತೆಕ್ಕೊಂಡು ಹೋದದ್ದು ವಾಹಕ ಯಾವುದು ಅಂತ ಕೇಳಿದ್ದು. ಮೆಕ್ಕೆಜೋಳದ ಪರಾಗಸ್ಪರ್ಶವು ಇದರ ಮೂಲಕ ನಡೆಯುತ್ತದೆ. The pollination of maize taken place by ಅಂತ ಪ್ರಶ್ನೆ ನಿಮ್ಮದು. ಇಲ್ಲಿ ಸ್ವಯಂ ಪರಾಗಸ್ಪರ್ಶ, ಫ ಸೆಲ್ಫ್ ಪಾಲಿನೇಷನ್ ಫಸ್ಟ್ ಪಾಯಿಂಟ್ ಇದೆ, ಸೆಲ್ಫ್ ಅಲ್ಲ ಇದರಲ್ಲಿ. ಓಕೆ, ಎರಡನೇದು ಕೀಟಗಳಿಂದ ಪರಾಗಸ್ಪರ್ಶ, ಪಾಲಿನೇಟೆಡ್ ಬೈ ಇನ್ಸೆಕ್ಟ್ಸ್. ಇದಕ್ಕೆ ಇನ್ಸೆಕ್ಟ್ಸ್ ಅವಶ್ಯಕತೆ ಇಲ್ಲ. ಇದು ಹೀಗೆ ಆಚೆ ಈಚೆ ತಿರುಗಾಡ್ತಾ ಇರುವಾಗ, ಅಂದರೆ ಓಲಾಡ್ತಾ ಓಲಾಡ್ತಾ ಇರುವಾಗ ಅದರಿಂದ ಹಾರಿ ಹೋಗುವಂಥದ್ದು. ನೆಕ್ಸ್ಟ್ ಗಾಳಿಯಿಂದ ಪರಾಗಸ್ಪರ್ಶ, ಇದು ಸರಿಯಾದ ಉತ್ತರ ನಿಮ್ಮದು, ಮಳೆಯಿಂದ ಅಲ್ಲ. ಓಕೆ, ಮಳೆ ಅಥವಾ ಮಳೆ ನೀರಿನಿಂದ ಅಂತೆಲ್ಲ ಬಂದಾಗ ಅದು ಹೆಚ್ಚಾಗಿ ಜಲೀಯ ಸಸ್ಯಗಳಿಗೆ ಸಂಬಂಧಪಟ್ಟದ್ದು ಅಂತ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಓಕೆ, ಇಲ್ಲಿ ಹಾಗಾದರೆ ಕ್ರಾಸ್ ಪಾಲಿನೇಷನ್ ಆಗುವುದು ಹೇಳುವಂಥದ್ದು ಗೊತ್ತಿರಬೇಕು ನಿಮಗೆ, ಸೆಲ್ಫ್ ಪಾಲಿನೇಷನ್ ಅಲ್ಲ ಜೋಳದಲ್ಲಿ. ಓಕೆ, ಇದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೆನಪಿಟ್ಟುಕೊಳ್ಳಿ, ಚೆನ್ನಾಗಿ ಬರೀರಿ. ಯಾವುದೇ ಪರೀಕ್ಷೆ ಇರಲಿ ಪ್ರಶ್ನೆಗಳು ಇದೇ ಥರವೇ ಇರ್ತದೆ. ನೀವು ಎಲ್ಲ ಪ್ರ ಪರೀಕ್ಷೆಗಳು ಕಳೆದ ನಂತರ ಎಲ್ಲ ರೀತಿಯ ಪರೀಕ್ಷೆಗಳು ಯಾವುದು R R B, I A S, K A S, ಎಲ್ಲ ರೀತಿ I A S ಅಲ್ಲೆಲ್ಲ ಕೊಡುವಾಗ ಇನ್ನೂ ದೊಡ್ಡ ದೊಡ್ಡ ಅದನ್ನು ಎಳೆದು ಎಳೆದು ಇಲಾಸ್ಟಿಕ್ಕಿನಾಗಿ ಎಳೆದು ದೊಡ್ಡ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಅಷ್ಟೇ ಡಿಫ್ರೆನ್ಸ್ ಹೊರತು ಎಲ್ಲ ಕದಕ್ಕೂ ಆನ್ಸರು ಒಂದೇ ಇರ್ತದೆ. ಓಕೆ, ಎಲ್ಲ ಪ್ರಶ್ನೆ ಎಲ್ಲ ಪ್ರಶ್ನೆ ಪತ್ರಿಕೆ ನೀವು ಪಿ ಎಸ್ ಐ ತೆಗೀರಿ, ಯಾವುದು ತೆಗೀರಿ, ಪ್ರಶ್ನೆಗಳು ಒಂದೇ ಥರದಲ್ಲಿ ಇರ್ತದೆ. ಆರ್ ಆರ್ ಬಿಗೆ ಅಂತ ಸಪ್ರೇಟ್ ಏನೂ ಇಲ್ಲ. ನೀವು ಈ ಸೈನ್ಸಿನ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಆರ್ ಆರ್ ಬಿಗೆ, ಜಿ ಪಿ ಎಸ್ ಟಿ ಆರಿಗೆ, ಟಿ ಇ ಟಿಗೆ, ಇನ್ನು ಪಿ ಎಸ್ ಐಗೆ, ಕಾನ್ಸ್ಟೇಬಲ್ ಪರೀಕ್ಷೆಗೆ ಎಲ್ಲದಕ್ಕೂ ಇದೇ ಥರದ ಪ್ರಶ್ನೆಗಳೇ ಕೊಡೋದು. ತುಂಬ ಹೈ ಲೆವೆಲ್ ಅಥವಾ ಏನು ಅದಕ್ಕೆ ಬೇರೆ ಇರ್ಬೋದು. ಕಾನ್ಸ್ಟೇಬಲ್ ಪರೀಕ್ಷೆಯದ್ದು ಸ್ವಲ್ಪ ಲೋ ಕ್ವಶನ್ ಇರ್ಬೋದು, ಎಫ್ ಡಿ ಎದ್ದು ಜಾಸ್ತಿ ಹೈ ಲೆವೆಲಲ್ಲಿ ಇರ್ಬೋದು. ಖಂಡಿತ ನಿರೀಕ್ಷೆ ಮಾಡಬೇಡಿ. ಎಲ್ಲ ರೀತಿಯ ಪ್ರಶ್ನೆಗಳು ಎಲ್ಲ ಪ ಪತ್ರಿಕೆಗಳಲ್ಲಿ ಬರ್ತದೆ. ಹಾಗಾಗಿ ನಾನು ಹಾಕುವಂಥ ಯಾವ ವಿಡಿಯೋವನ್ನು ಬೇಕಾದರೂ ನೀವು ಚೆಕ್ ಮಾಡಿಕೊಳ್ಳಿ. ಅದರಲ್ಲಿದ್ದಂತಹ ಪ್ರಶ್ನೆಗಳು ನಾನು ಯಾವ್ದ್ಯಾವುದರಿಂದಲೋ ತೆಗೆದುಕೊಡೋದು ನಿಮಗೆ, ಒಂದೇ ಪ್ರಶ್ನೆ ಪತ್ರಿಕೆದು ಅಲ್ವೇ ಅಲ್ಲ. ಅರ್ಥ ಅರ್ಥ ಆಯ್ತಲ್ಲ ನಿಮಗೆ? ಈ ಪ್ರಶ್ನೆಗಳು ಬಂದಿದೆ ಮೊದಲು ಅಂತ ನಿಮಗೆ ಅನ್ನಿಸ್ತದೆ. ಎಲ್ಲಿ ನೀವು ಬರೆದ ಯಾವುದೋ ಜಿ ಪಿ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ಇರ್ಬೋದು, ನಾನು ತೆಗೆದದ್ದು ಪಿ ಎಸ್ ಐ ಪರೀಕ್ಷೆಯಿಂದ ಇರ್ಬೋದು. ಓಕೆ, ಹಾಗಾಗಿ ನೀವು ಚಿಂತೆ ಮಾಡಬೇಡಿ. ಪ್ರಶ್ನೆಗಳನ್ನು ಎಲ್ಲದನ್ನು ಚೆನ್ನಾಗಿ ಕಲೀರಿ. ಯಾವ ವಿಡಿಯೋಗಳು ಸಿಕ್ಕಿದ್ರೂ ಅದನ್ನು ನೋಡಲಿಕ್ಕೆ ಅಭ್ಯಾಸ ಮಾಡಿ. ಅದರಲ್ಲಿರುವಂತಹ ಪ್ರಶ್ನೆಗಳು ಯಾವುದೇ ಪರೀಕ್ಷೆಯಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಓಕೆ, thank you. ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆಲ್ಲ ಸಂಬಂಧಪಟ್ಟಂತಹ ತುಂಬ ಪ್ರಶ್ನೆಗಳು, ಒಳ್ಳೊಳ್ಳೆ ವಿಡಿಯೋಗಳನ್ನು, ದೊಡ್ಡ ದೊಡ್ಡ ಲೆಸನ್ಸ್ ಹಾಕಿದ್ದೇನೆ, ನೋಡ್ಕೊಳ್ಳಿ. Okay, thank you.